ಆಚರಣೆ ಇವತ್ತು ಮೇ ಅಂದರೆ ಅದು ಬೇರೆ ವಿದೇಶಗಳಲ್ಲೆಲ್ಲ ನಡ್ಸ್ಕೊಂಡು ಬಂದಿರೋದು, ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ ಅದು. ವಿಶ್ವ ತಾಯಂದಿರ ದಿನಾಚರಣೆ. ಶ್ರೀಮಾತೆ ಅವರು ಜಗತ್ತಿಗೆಲ್ಲ ತಾಯಿ. ಅವಳಿಗೆ ಎಂಥ ಕರುಣೆ ಅಂದರೆ, ತಾಯಂದ್ರಿಗೂ ಹಂಗೆ ಅಲ್ವಾ, ಮಗು ಹೆಂಗ್ ಎಂಥ ಅವಸ್ಥೆಯಲ್ಲಿದ್ದರೂ ಅವಳ ಮೇಲೆ ಮೋಹ, ಮೋಹಕ್ಕಿಂತ ಸ್ವಲ್ಪ ಕರುಣೆ ಇದ್ದೇ ಇರುತ್ತೆ ತಾಯಿಗೆ, ಒಳ್ಳೆಯವನಾಗಬೇಕು ನನ್ನ ಮಗ ಅಂತ. ಗೊತ್ತಾಗ್ತಿದೆ ಅಲ್ವಾ? ಅವಳು ಎಲ್ಲರಿಗೂ ತಾಯಿ, ಹಾಗೆ ನಿಮಗೂ ನಮಗೂ ತಾಯಿ. ಆವಾಗ ಇದ್ರಲ್ವಾ, ಆಗಷ್ಟೇ ಬಿಡು ನಮ್ಗೇನಲ್ಲ ಅಂತಲ್ಲ. ಅವಳು ಅವ್ರು ಯಾಕೆ ಇಲ್ಲಿ ಬಂದು ಜೀವಿಸಿ ಹೋದ್ರು? ಅವರಲ್ಲಿ ನಾವು ಶರಣಾಗತಿ ಆದರೆ, ಅವರಲ್ಲಿ ಪ್ರಾರ್ಥನೆ ಮಾಡಿದರೆ ಅವರು ನಮ್ಮನ್ನ ಪವಿತ್ರರನ್ನಾಗಿಸ್ತಾರೆ, ನಮ್ಮ ಕರ್ಮ ಕಳೀತಾರೆ. ಅದಕ್ಕೆ ನಾವೇನು ಮಾಡಬೇಕು? ದಿನ ಪ್ರಾರ್ಥನೆ, ಜಪ, ಧ್ಯಾನ ಇವನ್ನೆಲ್ಲ ಮಾಡ್ತಾ ಬರಬೇಕು. ಆವಾಗ ಶ್ರೀಮಾತೆ ನಮಗೆ ಇನ್ನೂ ಹೆಚ್ಚಿದನ್ನ ಕೊಡ್ತಾರೆ. ಹೆಚ್ಚಿದನ್ನ ಕೊಡ್ತಾರೆ ಅಂತ ಮಾಡಬಾರ್ದು, ಅದು ಮಾಡಬೇಕು. ಮಾನವ ಜನ್ಮದ ಗುರಿ ಅದೇ ಅಲ್ವಾ, ದೇವ್ರನ್ನ ಪಡ್ಕೊಳ್ಳೋದು. ಶ್ರೀಮಾತೆ ನಮ್ಮ ಮೇಲೆಲ್ಲ ಕರುಣೆ ತೋರ್ಸೇ ತೋರಿಸ್ತಾಳೆ. ಆ ಕಳ್ಳಂಗೆ ಶ್ರೀಮಾತೆ ಎಣ್ಣೆ ಕೊಟ್ಬಿಟ್ಟು, ಹೋಗು ಎಣ್ಣೆ ಹಚ್ಕೊಂಡು ಹೆಂಗಾಗಿದ್ಯಾ ಅಂತ ಹೇಳ್ಬಿಟ್ಟು ಎಣ್ಣೆ ಹಚ್ಕೊಂಡು ಹೋಗಿ ಸ್ನಾನ ಮಾಡ್ಬಾ ಅಂತ ಕಳಿಸ್ತಾರೆ. ಅವನು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ಬರ್ತಾನೆ. ಆಮೇಲೆ ಅವರಿಗೆ ಊಟ ಬಡಿಸ್ತಾರೆ. ನಾವು ಕಳ್ಳಂಗೆ ಹಂಗೆ ಮಾಡ್ತೀವಾ? ಆದರೆ ಶ್ರೀಮಾತೆ ಅವ್ರದ್ದು ಅವೇನು ಏನಂತಾರೆ, ಅಂತಹ ಮಹತ್ತರವಾದ ಮಾತೃಪ್ರೇಮ.
ಮಾತೃ.
ಅವಳು ಎಲ್ಲರಿಗೂ ತಾಯಿ. ಶರಣಾಗತ್ ಅವನು ಬಂದ ಅಲ್ವಾ ಶ್ರೀಮಾತೆ ಹತ್ರ, ಅದಕ್ಕೆ ಶ್ರೀಮಾತೆ ಅಂತ ಕೃಪೆ ಮಾಡಿದ್ರು. ಅವನಿಗೆ ಬ ಉಣ ಬಡಿಸಿದ್ರು, ಅವನ ತಪ್ಪುಗಳನ್ನೆಲ್ಲ ಮನ್ನಿಸಿ. ಅವ್ನಿಗೆ ಹೇಳಿರ್ತಾರೆ ಶ್ರೀಮಾತೆ, ನೀನ್ ಕಳ್ತನ ಮಾಡಬೇಡ, ಒಳ್ಳೆ ದಾರಿ ಹಿಡಿ ಅಂತ. ಆದರೂ ಅವನನ್ನ ಕ್ಷಮಿಸಿ ಅವನಿಗೆ ಊಟ ಬಡಿಸ್ತಾರೆ, ಎಷ್ಟೋ ದಿನ ಆದ್ಮೇಲೆ ನೀನು ಮಾಡೇ ಇಲ್ಲ ಊಟ ಅಂತೇಳಿ. ಮತ್ತೂ ಒಳ್ಳೆ ಉಪದೇಶಗಳನ್ನ ಹೇಳಿ ಅವನ್ನ ಕಳಿಸ್ತಾರೆ.